ರಮೇಶ್ ಅವರೇ,
ಮಾಲೂರು ನಗರದ ಶ್ರೀ ತಿರುಮಲ ಕಲ್ಯಾಣ ಮಂಟಪದಲ್ಲಿ ನಡೆದ ತಾಲೂಕಾ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಎಂಬತ್ತನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ಶಾಸಕ ಕೆವೈ ನಂಜೇಗೌಡರು ಉದ್ಘಾಟನೆ ಮಾಡಿ ಮಾತನಾಡಿದರು. ಈ ವಾರ್ಷಿಕ ಮಹಾಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕರು ಹಾಗೂ ಕೋಲಾರ ಹಾಲು ಒಕ್ಕೂಟದ ಅಧ್ಯಕ್ಷರಾದ ಕೆವೈ ನಂಜೇಗೌಡರು, ಸಮಾಜದಲ್ಲಿ ಸಹಕಾರಿ ಕ್ಷೇತ್ರಗಳು ರೈತರ ಶ್ರೇಯೋಭಿವೃದ್ಧಿಗೆ ಕಾರ್ಯನಿರ್ವಹಿಸುತ್ತಿದ್ದು, ಸಹಕಾರಿ ಸಂಘಗಳಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಸಹಕಾರ ನೀಡಬೇಕು, ಆಗ ಸಂಸ್ಥೆಗಳು ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಅಧ್ಯಕ್ಷ ಬಿಆರ್ ಶ್ರೀನಿವಾಸ್, ಉಪಾಧ್ಯಕ್ಷರಾದ ವೆಂಕಟೇಶಪ್ಪ, ನಿರ್ದೇಶಕರಾದ S Krishnareddy, K R Narayanaswamy, Tejas Gowda, S V Dayanandagowda, Yalavar Sonnegowda, Lakshminarayana, S P Narayanaswamy, Munigangappa, Shrimati Indira, Shrimati Manjula Dinnahalli, Ramesh, taluka ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಸಿಬ್ಬಂದಿ M T Chandrashekar Reddy, B M Yashoda, Naveen Kumar, K T Ravi ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಎಂಟಿವಿ ವರದಿಗಾರರು ಯಶೋಧ ಟಿ.
ಕ್ಷೇತ್ರದ ಧನ್ಯವಾದ ತಿಳಿಸ್ತಾ, ಈ ಒಂದು ವಾರ್ಷಿಕ ಮಹಾಸಭೆಗೆ ಆಗಮಿಸಿದಂತ ನಮ್ಮ ಗಣ್ಯರಾದಂಥ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕೋಚಿಪನ್ನ ಅಧ್ಯಕ್ಷರಾದ ನಂಜೇಗೌಡ ಅಣ್ಣವರೇ ಹಾಗೂ ನನ್ನ ಸಹೋದ್ಯೋಗಿ ಎಲ್ಲ ಇದ್ದಾರೆ, ಎಲ್ಲ ಆಡಳಿತ ಮಂಡಳಿಯವರೇ, ನಿಮಗೆ.
ಒಂದು ಲಾಭ ನಷ್ಟದ ಇವತ್ತು ನಮ್ಮ ಇರ್ತಕ್ಕಂಥ ವ್ಯವಸ್ಥಾಪಕರು ತಮ್ಮ ಮುಂದೆ ಇಟ್ಟರು. ಅದ್ರ ಬಗ್ಗೆ ತಾವು ಯಾರು ಹೆಚ್ಚಿಗೆ ಗಮನ ಕೊಡೋಗಿಲ್ಲ. ರೈತರು ಏನ್ ನಾವು ಹೇಳ್ಕೊಂಡು ಹೋಗ್ತಾರೆ, ಎಲ್ಲ ಲಕ್ಷಗಳೇ ಇದೆ, ನಮ್ಗೆ ಯಾವ್ದು ಅರ್ಥ ಆಗ್ತಾ ಇಲ್ಲ, ಏನ್ ಮಾಡೋದು ಅಂತ ನಾವು ಕುತ್ಕೊಂಡಿದ್ದೀವಿ. ಈ ದಿನ ನಮ್ಮ ಬ್ಯಾಂಕ್ ಏನಾಗಿದೆ ಅಂತ ಹೇಳಿದ್ರೆ, ಈ ಒಂದು ವರ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಕ್ಕೆ ಒಂಬೈನೂರ ತೊಂಬತ್ನಾಲ್ಕು ಲಕ್ಷಗಳು ನಷ್ಟದಲ್ಲಿದೆ. ಇವತ್ತು ನಷ್ಟ ಅಂತ ಹೇಳಿದ್ರೆ ಬ್ಯಾಂಕ್ ಅವ್ರು ತಿಂದಿರೋದಲ್ಲ, ಇದು ಎಲ್ಲ ಒಂದು ರೈತರು ಮೊದಲು ನಬಾರ್ಡಲ್ಲಿ ನಮ್ಮ ಒಂದು ಬ್ಯಾಂಕ್ ಸಾಲ ಕೊಡ್ತದೆ. ಆ ಸಾಲ ಮೊದಲು ಈ ಸರಿಯಾದ ಟೈಮ್ ಸರಿಯಾಗಿ ರೈತರು ಕಟ್ಟೆ ಆಗಿರೋದ್ರಿಂದ ಅದಕ್ಕೆ ಆ ಬುಡದಲ್ಲಿ ಬೇಕಾಗಿರ್ತಕ್ಕಂಥ ಬಂದಿರತಕ್ಕಂಥ ಹಣ ಬರೀ ಬಡ್ಡಿಗೆ ಜಮಾ ಆಗಿರ್ತದೆ. ಆ ಬಡ್ಡಿಗೆ ಜಮಾ ಆದಾಗ ಇಲ್ಲಿ ನಮ್ಮಲ್ಲಿ ಸುಮಾರಷ್ಟು ಹಣ ನಷ್ಟವಾಗಿರ್ತದೆ. ಅದಕ್ಕೆ ಆ ನಷ್ಟ ಆಗಿರ್ತದೆ. ಆ ನಷ್ಟ ತುಂಬಬೇಕಾದ್ರೆ ಸರ್ಕಾರ ನೇರವಾಗಿ ಅದಕ್ಕೆ ಏನಾದರೂ ಒಂದು ರೂಪ ತರಬೇಕು. ಮತ್ತು ರೈತ ಬಾಂಧವರೇ, ಇವತ್ತು ನೀವು ಈಗೇನು ನಮ್ಮ ಬ್ಯಾಂಕಿಗೆ ನಾವು ಬರೀ ಒಂದು ಫೋನ್ ಕಾಲ್ ಕೊಟ್ಟರೆ ಸಾಕು, ತಾವು ತಮ್ಮ ಸಾಲವನ್ನು ಮರುಪಾವತಿ ಮಾಡ್ತಾ ಇದ್ದೀರಿ. ನಿಮಗೆ ನಮ್ಮ ಬ್ಯಾಂಕಿನ ಎಲ್ಲ ಒಂದು ಜನ ನಾವು ಋಣಿಯಾಗಿರ್ತೀವಿ ನಿಮಗೆ. ಕಾರಣ ಏನಂದ್ರೆ, ಮೊದಲು ಮನೆಗಳ ಹತ್ರ ಹೋಗಿ ಅಡಮಕ್ಕಂಗಂತೆ ನಮ್ಮ ಇನ್ನಾರೆಡ್ಡಿ ಹೇಳ್ತಾ ಇದ್ರು, ನಿಮ್ಮಲ್ಲಿ ಇರ್ತಕ್ಕಂಥ ಸ್ಟಾರ್ಚ್ಗಳು, ರಾಗಿ ಮೂಟೆ.
ನೇಗಿಲಾಗ್ತವೆ ಎಲ್ಲ ತಗೊಂಡ್ತಾ ಇದ್ರು. ಇವತ್ತು ಆ ಪರಿಸ್ಥಿತಿ ಇಲ್ಲ. ಇವತ್ತು ಇವತ್ತು ಬರೀ ಒಂದು ಒಂದು ಫೋನ್ ಕಾಲ್ ಒಂದು ಫೋನ್ ಕಾಲ್ ಹೇಳಿದ್ರೆ ನಮ್ಮ ರೈತರು ಎಷ್ಟು ಖುಷಿಯಾಗಿ ತಂದು ಕಟ್ತಾರೆ ಅಂತ ಹೇಳಿದ್ರೆ ನಮಗೆ ಖುಷಿ ಆಗುತ್ತೆ. ಅಷ್ಟೊಂದು ಕ್ಲಿಯರ್ ಆಗಿ ಕಟ್ತಾ ಇದ್ದಾರೆ. ಅದಕ್ಕೆ ಸರ್ಕಾರದಿಂದ ಇನ್ನು ಹೆಚ್ಚಿಗೆ ಒಂದು ತಮ್ಮ ಇಲ್ಲಿ ಜನಪ್ರಿಯ ಶಾಸಕರಿದ್ದಾರೆ, ಒಂದು ಹೆಚ್ಚಿಗೆ ಒಂದು ಅನುದಾನ ಕೊಡಿಸಬೇಕು. ಈಗೇನು ನಮಗೆ ಒಂದು ಕೋಟಿ ಹದಿನೈದು ಲಕ್ಷ ಬಂದಿದೆ, ಅಷ್ಟು ಸಾಲದಿಲ್ಲ ನಮಗೆ. ಕನಿಷ್ಠ ಪಕ್ಷ ಅಂತ ಹೇಳಿದ್ರೆ ಒಂದು ಮೂರರಿಂದ ನಾಲ್ಕು ಕೋಟಿ ಕೊಟ್ಟರೆ ಮಿನಿಮಮ್ ಕನಿಷ್ಠ ಪಕ್ಷ ಅಂತ ಹೇಳಿದ್ರೆ ಒಂದು ನೂರು ರೈತರಿಗಾದ್ರೂ ಒಂದು ನೂರಿನ್ನೂರು ರೈತರಿಗೆಲ್ಲ ಸಾಲ ಕೊಡ್ಬೋದು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರಿ. ದಯವಿಟ್ಟು ಕೊನೆಯವರೆಗೂ ಇರ್ತಕ್ಕಂಥ ಅತಿಥಿಗಳ ಭಾಷಣ ಕೇಳಿ.
ಅದೇ ರೀತಿ ವೇದಿಕೆಯ ಮೇಲಿರುವ ಎಲ್ಲ ಸಹಕಾರಿಗಳು ಕೂಡ ನಮಸ್ಕಾರಗಳು. ಇವತ್ತು ನಮ್ಮ ಬಾಗಲೂರಿನ.